ಆನ್ ಮಾಡ್ಕೊಂಡು ಮಾತಾಡ್ಬೋದು. ಆನ್
ಮಾಡಿದ್ದೀನಿ.
ಪೂರ್ತಿ ಹೇಳಿ ಹೇಳಿ ಈಗ ನಿಮ್ಮ ಸಮಸ್ಯೆ ಏನು, ಕತೆ ಏನು ಅಂತೆಲ್ಲ ಹೇಳಿ. ಈಗ ಏನಕ್ಕೆ ಹಾಸ್ಪಿಟ್ಲ್ ಬಂದಿರುತ್ತವ? ಏನಕ್ಕೆ ಹಾಸ್ಪಿಟ್ಲ್ ಬಂದಿರೋದು ನೀವು? ಈಗ ಹಾಸ್ಪಿಟ್ಲಿಗೆ ಏನು ಬಂದಿರೋದು?
ಅದೇ ಏನಕ್ಕಂದ್ರೆ
ಸರಿ, ನಾನು ಕೇಳ್ಬಿಟ್ಟು ನಿಮಗೆ ಫೋನ್ ಮಾಡ್ತೀನಿ.
ಜಿಗಣಿಗೆ ಹೋಗ್ಬೇಕು ನಾವು. ಡೆಲಿವರಿಗಾದ್ರೂ ಜಿಗಣಿಗೆ ಹೋಗ್ಬೇಕು, ಬ್ಲಡ್ ಟೆಸ್ಟ್ ಆದ್ರೂ ಜಿಗಣಿಗೆ ಹೋಗ್ಬೇಕು. ಏನಕ್ಕೆ ಫ್ರೀ ಇದೇ ಇಲ್ಲ ಅಲ್ಲಿ. ಸೊ ಹೆಂಗ ಅಲ್ಲಿರೋದು ನೋಡಿದ್ರೆ ಅದು ತುಂಬಾ ಗಲೀಜಾಗಿದೆ. ಸ್ವಲ್ಪ ಕ್ಲೀನು ಬೇಕು. ಡಾಕ್ಟರ್ ಬರಲ್ಲ, ಯಾರು ಬರಲ್ಲ.
ಡಾಕ್ಟರ್ಗಳೇ ಬರಲ್ವ?
ವಾರಕ್ಕೆ ಒಂದು
ಅದೇ ಡಾಕ್ಟರ್ ಎಲ್ಲ ಬರೋದು, ನರ್ಸ್ ಬರೋದು.
ಸರಿ ಸರಿ. ಈಗ ನೀವು ಇಲ್ಲಿ TH ಅವ್ರು ನೋಡೋಕೆ ಬಂದಿದ್ರಾ? ಏನು ಹೇಳಿದ್ರಿ? TH ಅವ್ರು ಬಂದಿಲ್ವಂತ?
ಅವರಿಲ್ಲ, ಒಂದ್ ಅವರ್ ಆಗುತ್ತೆ ಇಲ್ಲ ಅಂತ ಹೇಳಿದ್ದಾರೆ.
ಎಲ್ಲೋಗಿದಾರಂತೆ?
ಎಲ್ಲ ಆಚೆ ಕಡೆ ಹೋಗಿದ್ದಾರೆ. ಯಾರೋ ಅವ್ರಿಗೆ ಯಾರು ರವಿಚಂದ್ರನ್ಗೆ ಮಾತಾಡಿ ಅಂತ ಹೇಳಿದ್ರು. ಇವಾಗ ಅವ್ರು ಮಾತಾಡೋಕ್ಕೆ
ನೀವು ಯಾವುದೋ ಒಂದು ಆರ್ಡರ್ ಕಾಪಿ ತಂದಿದ್ರಲ್ಲ, ಏನು ಉದ್ದೇಶ ತಂದಿರೋದು?
ಫೆಸಿಲಿಟಿ ಇಲ್ಲ. ಅದು ಯೂಸ್ ಮಾಡ್ಬೇಕು, ಮತ್ತೆ ನಮ್ಮ ಮನೆಗೆ ಬರಬೇಕು.
ಎಲ್ಲಿ ಕೊಳಾಯಿ ಹಾಕ್ಸಿ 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 ಕೊಳಾಯಿನೂ ಹಾಕಿಲ್ಲ. ಶಿಕಾರಿಪಾಳ್ಯದಿಂದ ಬಂದಿರೋದು ಅಂದ್ರೆ ತಗೊಳೋದೇ ಇಲ್ಲ. ಜಿಗ್ನಿಗೆ ಹೋಗಿ ಇಲ್ಲಾಂದ್ರೆ ಆನೇಕಲ್ಗೆ ಹೋಗಿ ಅಂತಾರೆ. ಇಷ್ಟು ದೂರ ಬರೋಕೆ 800 ರೂಪಾಯಿ ಕೇಳ್ತಾರೆ ಆಟೋ ಡ್ರೈವರ್. ಎಲ್ಲಿಂದ ತರೋದು ಸರ್?
24 ಅವರ್ಸ್
ಇರಬೇಕು, ಚೆಕಪ್ ಎಲ್ಲ ಮಾಡೋಕೆ ನೋಡೋಕೆ.
ನೀವು DH ಅವ್ರ ಹತ್ರ ಹೋಗಿದ್ರಾ? ಬೆಂಗಳೂರು DH ಅವ್ರ ಹತ್ರ ಹೋಗಿದ್ರಾ?
TH ಹೋಗಿದೆ, ಅವ್ರಿಲ್ಲ. ಅವರಿಲ್ಲ, ಇಲ್ಲಿ ಆಚೆ ಕಡೆ ಹೋಗಿದ್ದಾರೆ. ಒಂದ್ ಅವರ್ ಆಗತ್ತೆ ಬರೋಕ್ಕೆ.
ರೆಸ್ಪಾನ್ಸಿಬಲ್ ತಗೊಳಲ್ಲ.
ನಿಮಗೆ ಸೇರಲ್ಲ ಆಸ್ಪತ್ರೆ ಅದು ಅಂತ ಹೇಳ್ತಾ ಇದ್ದಾರೆ. ಸರ್ಕಾರಕ್ಕೆ ಸೇರಲ್ಲ ಅದು ಆಸ್ಪತ್ರೆ.
ಇರೋರು ಹೋಗ್ಬಿಡ್ತಾರೆ. ಕಾರು ಮಾಡ್ಕೊಂಡು ನಮ್ಮ ಹಾಸ್ಪಿಟಲ್ ಗೌರ್ಮೆಂಟ್.
ಆನೇಕಲ್ಗೆ ಹೋಗಿ ಇಲ್ಲಾಂದ್ರೆ ಜಿಗಣಿ ಹೋಗಿ ಯಾರ ಆಸ್ಪತ್ರೆ ಹೋಗಿ
ಕೊಡೋದೇ ಇಲ್ಲ. ಶಿಕಾರಿಪುರ ಇಲ್ಲೇ ಡಾಕ್ಟರ್ ಇಲ್ಲ ಅಂತೆ.
एक जना बोला आए तो हमें TH में उन्होंने नया बोला बात करो तो कहीं टांगे आप फोन कर।
ನಾವು ಮಾತಾಡೋಕೆ ಬಂದಿರೋದು, ಅವರೇ ಬಂದಿಲ್ಲ ಅಂತ ಸರ್.
ಒಂದು 5 ನಿಮಿಷ ರೀ, ನಾನು ಒಳಗಡೆ ಮಾತಾಡ್ತೀನಿ.
ನಾವು
ಕೇಂದ್ರ ಅಂತಲ್ಲ, ಉಪಕೇಂದ್ರ.
ಅದೇನೋ ಬರೀತೀರಾ ಬರ್ಬಿಡಿ, ನಾವು ಎಲ್ಲಿ ಬೇಕಂದ್ರು ಅಲ್ಲಿ ಹೋಗಿ ಒಂದು ಆಸ್ಪತ್ರೆ ಮಾಡಿ ಖಂಡಿತ ಜೊತೆಯಲ್ಲಿ ಇಟ್ಕೊಂಡು ಮಾತಾಡೋದು.
ಈಗ ಅಲ್ಲಿ ನಿಮ್ಮ ಅಲ್ಲಿ ಡಿಸ್ಟಿಕ್ ಆಫೀಸಲ್ಲಿ ಹೋಗಿ ಕೇಳಿದಾರಂತೆ. ಕೇಳಿದ್ದಕ್ಕೆ ಅಲ್ಲಿ ಹೋಗಿ ಏನು ಹೇಳಿದಾರಂತೆ, ಆನೇಕಲ್ ಆಫೀಸ್ ಹತ್ರ ಹೋಗಿ ನೀವು ಅಂತ ಹೇಳಿದ್ರು. ಆನೇಕಲ್ ಆಫೀಸ್ ಹತ್ರ ಹೋಗಿ 3 ಮಂತ್ಸ್ ಆಯ್ತು ನಾವು ಆರ್ಡರ್ ಮಾಡಿಕೊಟ್ಟು, ಇನ್ನೂ ಅವರು ಸ್ಪಾಟ್ ವೆರಿಫಿಕೇಷನ್ ಬರದೇ ಇರೋದು ನಮಗೆ ಆಶ್ಚರ್ಯ ಆಗ್ತಿದೆ ಅಂತ ಅವರೇ ಹೇಳ್ತಾರಂತೆ. ಅದಕ್ಕೆ ನೀವೇನು ಹೇಳ್ತೀರಾ?
ಅವ್ರು ಹೇಳಿದ್ರು ನಮಗೆ. ಆ್ಯಕ್ಚುಲಿ ಅವ್ರು ನಮ್ಗೆ
ಇವಾಗ ಲೆಟರ್ ನಮ್ಗೆ ಇವಾಗ ತೋರಿಸಿದ್ರು. ಅವ್ರು ಬಂದ್ರಲ್ಲ,
ನಿಮ್ಗೆ
ಅವ್ರು ಬಂದಿಲ್ಲ, ನಾನು ನಿಮ್ಮ ಹತ್ರ ಬಂದಿದ್ದ.
ಸರ್, ನಾವೇನು
ಅವ್ರಿಗೆ ಕೆಲವ್ರಿಗೆ ಒಂದೊಂದು ವಿಷಯಗಳು ಸರಿಯಾಗಿ
ಇಲ್ಲ ಸರ್, ಇವರು ಲೆಟರ್ ಬರ್ಕೊಳ್ಬಿಡ್ಲಿ ಸರ್ ರೈಟಿಂಗ್ ನಲ್ಲಿ. ಆಮೇಲೆ ಆ ಲೆಟರ್ ಈ ಲೆಟರ್ ನಾವು ಇಕ್ತೀವಿ ಅಲ್ಲಿ ಹೋಗಿ. ಆಮೇಲೆ ನಮ್ಮ ಊರಿಗೆ ಸೇವಕರು ಯಾರು ಇದ್ದಾರೆ ಅವ್ರಿಗೆ ಕರೀತಾರೆ.
ಹೇಳಿದ್ರು. ನೀವು ಒಂದು
ಈಗ ಟ್ರೂ ಕಾಪಿ ಬಂದಿಲ್ವಾ ಸರ್ ನಿಮಗೆ
ಯುವಕರು ತುಂಬಾ ಒಳ್ಳೆ ಕರ್ತವ್ಯ ಮಾಡ್ತಿದ್ರೆ ನಮ್ಗೆ ತುಂಬಾ. ಬಟ್ ಅಂದ್ರೆ ಇದಕ್ಕೆ ಒಂದು ಗೌರ್ಮೆಂಟ್ ಲೆವೆಲ್ ಅಲ್ಲಿ ಮಾಡ್ಬೇಕು.
ನನಗೆ ಒಂದು 25 ಲಕ್ಷ 30,000 ಬಾಡಿಗೆ ಬರುತ್ತೆ. ನಾವು ಒಳ್ಳೆ ಆಸ್ಪತ್ರೆ ಹೋಗ್ತೀನಿ. ಅವ್ನು ಕೂಲಿ ಕೆಲಸ ಮಾಡ್ತಾನೆ, ಅವ್ನು ಎಲ್ಲಿ ಹೋಗ್ಬೇಕು? ಸತ್ತೋಗ್ಬಿಡ್ಬೇಕು ಅಲ್ಲೇ.
ಕೃಷ್ಣಪ್ಪರ ಹತ್ರ ಹೋಗಿ ಕುಂತ್ಕೊಂಡು ಈ ಬಗ್ಗೆ ವಿಚಾರಣೆ ಮಾಡಿ, ಸರ್ ನಮ್ಗೆ ಈ ಥರ ಇದೆ, ನಮಗೆ ಇಲ್ಲಿ ಹಾಸ್ಪಿಟ್ಲ್ ಬೇಕು ಅಂತ ನೀವು ಕೇಳಿದ್ರೆ ಅಲ್ಲಿ ಯಾರನ್ನ ಒಂದು ದಾನಿಗಳು ಯಾರನ್ನ ಆಗಲಿ, ಎನಿ ಪರ್ಸನ್, ಇಲ್ಲ ಗೌರ್ಮೆಂಟ್ ಜಾಗ ಯಾವ್ದನ್ನ ಇತ್ತಂದ್ರೆ ಗೌರ್ಮೆಂಟ್ ಜಾಗದಲ್ಲಿ ಕಟ್ಟೆ ಇದು ಮಾಡ್ಬೋದು. ಅಂದರೆ ಗೌರ್ಮೆಂಟ್ ಜಾಗ ಮಾಡೋದಕ್ಕೂ ನಿಮ್ಗೆ ಮಾಹಿತಿ ಕ್ಲೀನಾಗಿ ಕೊಟ್ಟಿದೆ ಒಂದು, ಅದಕ್ಕೂ ಕಾನೂನು ರೀತಿಯಲ್ಲಿದೆ. ಬಸ್ ಸ್ಪೆಷಾಲಿಟೀಸ್ ಇದೆ.
ಇದೆ ಇದೆ ಬಸ್.
ಅಲ್ಲ, ಅಂದ್ರೆ ಮೈನ್ ರೋಡಲ್ಲಿ ಇರಬೇಕು ಒಂದು ಜಾಗ. ಇಂಟೀರಿಯರ್ ಇರಬಾರ್ದು. ಇಂಟೀರಿಯರ್
ಅವರಿರೋ ಏರಿಯಾ ಬಂದ್ಬಿಟ್ಟು ಸಿಟಿ ಸೆಂಟರ್
ಅಲ್ಲ, ನಾನು ಹೇಳ್ತಾರೆ ಇವಾಗ ಏನಾನ ದಾನ ಕೊಡೋರಿದ್ರೆ ಅಲ್ಲಿ ಜಾಗ ಏನಾನು ಇಲ್ಲ ಗೋಮಾಳ ಅಂತವಲ್ಲ ಅಂತ ಏನಾನ ಜಾಗ ಈ
ಆ ಗೋಮಾಳಕ್ಕೂ ರಾಜ್ಯಾಧ್ಯಕ್ಷರು DC ಕಡೆಯಿಂದ ಹಾಕಿ ಮಾಡ್ತಿದ್ದಾರೆ ಸರ್. ಅದನ್ನ ನೋಡಿದ ಕಾಪಿ ನನಗೂ ಕಳಿಸಿದ್ದಾರೆ ಅವರು. ಈಗ ಅವ್ರು ಏನು ಪ್ರಶ್ನೆ ಅಂದರೆ, 3 ತಿಂಗಳಿಂದ ಆರ್ಡರ್ ಆಗಿದೆ, ಆ ಕಾಪಿ ನಿಮ್ಗೆ ಏನು ಟ್ರೂ ಕಾಪಿ ನಿಮ್ಗೆ ಅವ್ರು ಕಳಿಸಿಲ್ವಾ ಅಲ್ಲಿಂದ?
ಇಲ್ಲ, ಬಂದಿಲ್ಲ, ಬಂದಿಲ್ಲ. ಇವಾಗೆ ನೋಡಿದ್ದು ಜಸ್ಟ್ ಅದೇನೋ ಫಿಲ್ ಮಾಡಿ.
ಅದು ನಾವು ಕೊಟ್ಟಿರೋ ಸರ್, ಅದು ನಾವು ತಗೊಂಬಂದ್ ಕೊಟ್ಟಿದ್ದು. ಇವ್ರು ಹೇಳ್ತಾ ಇರೋದು ಏನ್ ಗೊತ್ತಾ, ಇವಾಗ ನಾವು 3 ತಿಂಗಳಿಂದ ಓಡಾಡ್ತಾ ಕೆಲಸ
ಇಲ್ಲ, ಇಲ್ಲ, ಮಾಹಿತಿ ಬಂದಿಲ್ಲ. ಇವಾಗ ಬಂದಿರೋದು.
ಅಲ್ಲ, ಅವ್ರು ಹೋಗಿದೆ ನಿಮ್ಮ ಹತ್ರ ಅಂತ ಹೇಳ್ತಾರೆ.
ಇಲ್ಲ, ಇವ್ರ ಹತ್ರ ಬಂದಿದೆ ಇಲ್ಲ, ನನಗೂ ಸರಿ TH ಅವರು ಸ್ವಲ್ಪ ಇದು ಅವ್ರ ಬಗ್ಗೆ ನಾನು ಅದ್ರ ಬಗ್ಗೆ ವಿಚಾರ
ಅಲ್ಲ ಸರ್, TH.